ಸಣ್ಣ ಸಣ್ಣ ಘಟನೆ ಅಂತಾರೆ ಸರ್.
ಎಷ್ಟು ಮಟ್ಟಿಗೆ ಸರ್?
ಹೋಮ್ ಮಿನಿಸ್ಟರ್ ಪ್ರಕಾರ ಯಾವ್ದು ದೊಡ್ಡ ಘಟನೆ ಆಗ್ಬೇಕಂತ ಇಲ್ಲ ಸರ್.
ಅಲ್ಲ, ಒಂದು 10-15 ಜನ ಸತ್ತಿದ್ರೆ ಅವ್ರ ಪ್ರಕಾರ ದೊಡ್ಡ ಘಟನೆ ಆಗ್ತಿತ್ತೇನೋ ಅಂತ ಇವ್ರ ಪ್ರಕಾರ, ಯಾರು ಪರಮೇಶ್ವರ್ ಅವ್ರ ಪ್ರಕಾರ, ಗೃಹ ಮಂತ್ರಿ. ಅಂದರೆ ಇಷ್ಟು ಅಂಗಡಿ ಸುಟ್ಟಿದ್ದಾರೆ, ಸುದೈವದಿಂದ ಯಾವುದೇ ಪ್ರಾಣಹಾನಿ ಆಗಿಲ್ಲ. ಅದನ್ನು ಮುಂದೆ ಈ ರೀತಿ ಆಗಲಾರದಂತೆ ಕ್ರಮ ತೆಗೆದು, ಇದೊಂದು ಸಣ್ಣ ಘಟನೆ, ಇದನ್ನು ಕೋಮು ಗಲಭೆ ಎಂದು ಬಿಂಬಿಸ್ಬಿಡ್ರಿ, ಏನು ನಾನ್ಸೆನ್ಸ್ ಮಾತಾಡ್ತಾರೆ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ ಇದು. ಮತ್ತು ಯಾರೇ ತಪ್ಪು ಮಾಡಿದರೂ ಸಹಿತ ಕಟ್ಟುನಿಟ್ಟಿನ ಕ್ರಮ ಆಗಬೇಕು. ಇದು ಸರ್ಕಾರದಲ್ಲಿ ಆಡಳಿತ ನಡೆಸುವಂಥವರ ನೀತಿಯಾಗಿರ್ಬೇಕು. ಇದು ಸರ್ಕಾರ ವೋಟ್ ಬ್ಯಾಂಕ್ ಪೊಲಿಟಿಕ್ಸ್ ಸಲುವಾಗಿ ಈ ಚಿಲ್ಲರತನೆ ಮಾಡಿದರೆ ಆವಾಗ ಈ ಮತಾಂಧ ಶಕ್ತಿಗಳು ಹತ್ತಿ ಕುಣಿಯೋಕ್ಕೆ ಶುರು ಮಾಡ್ತವೆ. ಇದನ್ನು ತೀವ್ರವಾಗಿ ಖಂಡಿಸ್ತೇನೆ ಮತ್ತು ರಾಹುಲ್ ಗಾಂಧಿ ಅವರ ನಿನ್ನಿನ ವರ್ತನೆಯನ್ನು ನಾನು ಅತ್ಯಂತ ತೀವ್ರವಾಗಿ ಖಂಡಿಸ್ತೇನೆ.
ಸರ್, ಈಗ ಈಶ್ವರಪ್ಪ ಅವರು ಮತ್ತೆ ತಮ್ಮ ಪಕ್ಷಕ್ಕೆ ಬರುವಂತ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಹಿರಿಯರೆಲ್ಲ, ಮನೆ ಹಿರಿಯರೆಲ್ಲ ಒಂದು ಮಾಡಿದ್ರೆ ಮನೆಗೆ ನಾವು ವಾಪಸ್ ಬರ್ತೀನಿ, ಮನೇಲಿರುವಂಥದ್ದು ಕೆಲವೊಂದು ಅಸಮಾಧಾನ ಸಮಾಧಾನ ಮಾಡಿದ್ರೆ ಬರ್ತೀವಿ ಅಂತ ಹೇಳ್ತಾರೆ.
ಕೆಲವೊಂದು ಸರಿ ಆಗಬೇಕು.
ಅಲ್ಲ, ಅವ್ರು ಏನು ಸರಿ ಆಗಬೇಕು ಅಂತ ಅಪೇಕ್ಷೆ ಪಟ್ಟಾರ ಅದನ್ನು ಸಂಬಂಧಿಸಿದ ಪ್ರಮುಖರಿಗೆ ಅವರು ಮಾತಾಡಿರ್ಬೋದು ಅಂತ ಅಂದ್ಕೊಂಡೇನೆ. ಮತ್ತು ಪಾರ್ಟಿಯೊಳಗೆ ಸರಿ ಮಾಡುವ ಅನ್ನೋಂಥದ್ದೊಂದು ಪ್ರಕ್ರಿಯೆ ನಡೆದಿರ್ತದೆ. ಈಶ್ವರಪ್ಪನವರು ನಮ್ಮ ಹಿರಿಯ ನಾಯಕರಾಗಿದ್ದರು. ಅವರು ಯಾವ ಹಿನ್ನೆಲೆ ಏನೇನು ಹೇಳಿದ್ದಾರೆ ನೋಡಿಕೊಂಡು ನಾವು ಉತ್ತರ ಹೇಳ್ತೇವೆ.
ನೀವಾಗಲೇ ಕರಿಬೇಕು.